ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆಗಳು ಇಷ್ಟವಾದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದ್ರ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ದಯವಿಟ್ಟು ಮರಿಬೇಡಿ. Preethiya Niriksheyalli ಕಥೆಯ ಹದಿನಾಲ್ಕನೇ ಅಧ್ಯಾಯವನ್ನು ನೀವೆಲ್ಲ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹದಿನೈದನೇ ಅಧ್ಯಾಯದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಮೋಹನ್, ಶಂಕರ್ ಮತ್ತು ಸುಧಾ ಎಷ್ಟೇ ಕೇಳ್ಕೊಂಡ್ರೂ ಗೌರಮ್ಮ ಅವರು ಬೆಂಗಳೂರಿಗೆ ಬರೋದಿಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಅವರ ಹಠ ಕಂಡ ಶಂಕರ್, ಮೋಹನ್, ನಾವು ಹೇಳ್ತಾ ಇರ್ಲಿಲ್ವಾ ಅವ್ರು ನಮ್ಮ ಜೊತೆ ಬರೋದಕ್ಕೆ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ ಅಂತ, ನೀನು ಹೊರಡು, ನಾವು ಇವತ್ತಿಲ್ಲೇ ಇದ್ದು ಅಮ್ಮನ ಮನಸ್ಸನ್ನ ಬದಲಾಯಿಸಿ ಇಲ್ಲಿಂದ ಕರ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಆಗ ಮೋಹನ್ ವಿಧಿ ಇಲ್ಲದೆ ಸರಿ ನಾನು ಬರ್ತೀನಿ, ಏನಾದರೂ ಇದ್ರೆ ಫೋನ್ ಮಾಡು ಅಂತ ಹೇಳಿ ಬೆಂಗಳೂರಿಗೆ ಹೊರಟ್ಬಿಟ್ರು. ಇವತ್ತು ಇಲ್ಲೇ ಉಳಿದುಕೊಳ್ಳೋದು ಅಂತ ನಿರ್ಧಾರ ಆದ್ಮೇಲೆ ಬಾಂಧವ್ಯ ಮತ್ತೆ ವಿಶ್ವಾಸ್ ಖುಷಿಯಿಂದ ಕುಣಿದಾಡಿದ್ರು. ನಾಳಿನ ಕ್ಲಾಸ್ಗಳೆಲ್ಲ ಮಿಸ್ ಆಯ್ತು ಅಂತ ಉಲ್ಲಾಸ್ ಯೋಚನೆ ಮಾಡ್ತಾ ಇದ್ರೆ ಬಾಂಧವ್ಯ ಮತ್ತೆ ವಿಶ್ವಾಸ್ ಅಜ್ಜಿ ಜೊತೆ ಹರಟೆ ಹೊಡೀತಾ ಅವರನ್ನ ನಗ್ಸ್ತಾ ಹಳ್ಳಿ ಮನೆ, ತೋಟ, ಹೊಲ ಅಂತೆಲ್ಲ ಓಡಾಡ್ಕೊಂಡು ಕಾಲ ಕಳೀತಾ ಇದ್ರು. ಮಾರನೇ ದಿನ ಶಂಕರ್ ಗೌರಮ್ಮನವರ ಬಳಿ ಬಂದು ಬೆಂಗಳೂರಿಗೆ ಹೋಗೋಣ ಅಮ್ಮ ಅಂತ ಕೇಳಿದಾಗ ಅವರು ಯಾವಾಗಲೂ ಹೇಳೋ ಹಾಗೆ, ನಾನು ಅಲ್ಲಿಗೆ ಬಂದು ಏನೋ ಮಾಡ್ಲಿ, ಊರ್ ಹೋಗು ಅನ್ನತ್ತೆ, ಕಾಡ್ ಬಾ ಅನ್ನತ್ತೆ, ನಿಮ್ಮನ್ನೆಲ್ಲ ನೋಡಿದ್ದಾಯ್ತಲ್ಲ ಅದೇ ಸಾಕು ನನಗೆ, ಹೇಗಿದ್ರೂ ಆಗಾಗ ಬರ್ತೀರಲ್ಲ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆಗ ಶಂಕರ್, ಅಮ್ಮ ನಾ ವಾರಕ್ಕೆ ಒಂದ್ಸಲ ಬಂದು ನೋಡ್ಕೊಂಡು ಹೋಗೋದಿಕ್ಕೂ ನೀನ್ ನಮ್ಮ ಜೊತೆ ಅಲ್ಲೇ ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ, ಮಕ್ಕಳೆಲ್ಲ ನೀನ್ ಬರ್ತೀಯಾ ಅಂತ ತುಂಬಾ ಖುಷಿಯಾಗಿದ್ರು, ಇಲ್ಲಿದ್ಕೊಂಡು ಮಕ್ಕಳು ನನ್ನ ಜೊತೆನಲ್ಲಿಲ್ಲ ಅಂತ ಚಿಂತೆ ಮಾಡೋ ಬದಲು ನಮ್ಮ ಜೊತೆನೆ ನಮ್ಮನೆಯಲ್ಲೇ ಇರ್ಬೋದಲ್ವಾ, ಮನೇಲಿ ಇವಾಗ ಒಂದ್ ಇಬ್ರಲ್ಲ ಮೂರ್ ಜನ ಮಕ್ಕಳಿದ್ದಾರೆ, ನಿಂಗೆ ಬೇಜಾರೇ ಆಗೋದಿಲ್ಲ ಬಾಮ್ಮ ಅಂತ ಬಲವಂತ ಮಾಡಿದ್ರು. ಆಗ ಸುಧಾ ಅವರು ಕೂಡ, ಹೌದು ಅತ್ತೆ, ನೀವು ಬರಲ್ಲ ಅಂದ್ರೆ ನಾವಿಲ್ಲಿಂದ ಹೋಗೋದಿಲ್ಲ, ಮಕ್ಕಳು ಕೂಡ ನೀವು ಬರ್ತೀರಾ ಅಂತ ತುಂಬಾ ಖುಷಿಯಾಗಿದ್ದಾರೆ ಅಂತ ಹೇಳಿ ಉಲ್ಲಾಸ್ ಮತ್ತೆ ವಿಶ್ವಾಸ್ ಕಡೆ ಅಜ್ಜಿನ ಬಲವಂತ ಮಾಡಿ ಅನ್ನೋ ಹಾಗೆ ನೋಡಿದ್ರು. ಅಮ್ಮನ ಮಾತು ಕೇಳಿದ ಉಲ್ಲಾಸ್, ಅಜ್ಜಿ ನೀನ್ ಬರ್ತೀಯಾ ಅಂತ ಖುಷಿಯಿಂದ ನಾನು ಇಲ್ಲಿಗೆ ಬಂದೆ, ಇವಾಗ ನೋಡಿದ್ರೆ ಬರಲ್ಲ ಅಂತೀಯ, ನಮ್ಮ ಮನೆಗೆ ಬರೋಕ್ ನಿಂಗೆ ಇಷ್ಟ ಇಲ್ವಾ, ನೀನ್ ಬಂದ್ರೆ ನಮ್ಮ ಫ್ಯಾಮಿಲಿ ಒಂಥರ ಕಂಪ್ಲೀಟ್ ಆಗತ್ತೆ, ಪ್ಲೀಸ್ ಬಾ ಅಜ್ಜಿ, ಬೇಕಿದ್ರೆ ವಾರಕ್ಕೊಂದ್ಸಲ ನಾನೇ ನಿನ್ನ ಊರಿಗೆ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಯಾರೆಷ್ಟೇ ಹೇಳಿದರೂ ಗೌರಮ್ಮನವರು ಬೆಂಗಳೂರಿಗೆ ಬರೋದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಅವರ ನಿರ್ಧಾರ ಕಂಡ ಬಾಂಧವ್ಯ ವಿಶ್ವಾಸ್ನ ಕರೆದು ಬಾ ಒಂದು ಐಡಿಯಾ ಇದೆ ಅಂತ ಹೇಳಿ ಆಚೆ ಕರ್ಕೊಂಡು ಹೋದ್ಲು. ಆಗ ವಿಶ್ವಾಸ್ಗೆ ಅರ್ಥ ಆಗ್ಲಿಲ್ಲ ಇವಳು ಏನು ಯೋಚನೆ ಮಾಡಿದ್ದಾಳೆ ಅಂತ. ಏನದು ನಿನ್ನ ಐಡಿಯಾ? ಅಜ್ಜಿಗೆ ಹಠ ಜಾಸ್ತಿ, ಅವ್ರೇನೇ ಮಾಡಿದ್ರು ಬೆಂಗಳೂರಿಗೆ ಬರೋದಕ್ಕೆ ಒಪ್ಪೋ ಒಪ್ಕೋ ಕೊಡೋಲ್ಲ, ನಮ್ಮ ತಾತ ಅದೇನು ಹೇಳಿ ಅಜ್ಜಿನ ಬಿಟ್ಟು ಹೋದ್ರೋ, ಈ ಮನೆ ಬಿಟ್ಟು ಅಲ್ಲಾಡೋದಿಲ್ಲ ಅಂತಾರೆ ಈ ಅಜ್ಜಿ ಅಂತ ಅಂದ. ಆಗ ಬಾಂಧವ್ಯ, ನೋಡು ನಾನು ಹೇಳೋದನ್ನ ಕೇಳು, ಹೀಗೆ ಮಾಡಿದ್ರೆ ಅಜ್ಜಿನ ಇಲ್ಲಿಂದ ಇಲ್ಲಿಂದ ಖಂಡಿತ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ ಅವನ ಕಿವಿಯಲ್ಲಿ ಏನೋ ಗುಟ್ಟಾಗಿ ಹೇಳಿದ್ಲು. ಆಗ ಹೇಳ್ಬಿಟ್ಟು, ಹೇಗಿದೆ ಈ ಐಡಿಯಾ, ವರ್ಕೌಟ್ ಆಗುತ್ತೆ ಅಲ್ವಾ ಅಂತ ಕೇಳಿದ್ಲು ವಿಶ್ವಾಸ್ನ. ಆಗ ವಿಶ್ವಾಸ್, ಪರವಾಗಿಲ್ಲ ಬಾಂಧವ್ಯ, ನಿನಗೂ ತಲೆ ಇದೆ, ಬರೀ ಮಾತಾಡೋಕ್ ಮಾತ್ರ ಬರುತ್ತೆ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ದ. ಅವಳ ತಲೆ ಅವನ ತಲೆ ಮೇಲೆ ಮೆಲ್ಲಗೆ ಮೊಟಕಿದ ಬಾಂಧವ್ಯ, ಎಲ್ಲೋಗುತ್ತೆ ನಿಮ್ಮ ಅಣ್ಣನ ಬುದ್ಧಿ, ಬೇರೆಯವ್ರ ಕಾಲು ಎಳಿಯೋಕೆ ಅಂತಾನೆ ಕಾಯ್ತಾ ಇರ್ತೀಯ ನೀನು, ನಾನು ಹೇಳಿದ್ದನ್ನ ಮಾಡಿ ಹೋಗು ಅಂತ ಅವನ್ನ ಮನೆ ಒಳಗಡೆ ದಬ್ಬದ್ಲು. ಆಗ ವಿಶ್ವಾಸ್ ಒಳಗಡೆ ಹೋದ್ಮೇಲೆ ಬಾಂಧವ್ಯ ಮನಸ್ಸಿನಲ್ಲೇ, ದೇವ್ರೆ ನಾನು ಅನ್ಕೊಂಡಿರೋದಾಗಿ ಅಜ್ಜಿ ನಮ್ಮ ಜೊತೆ ಬರೋಕ್ಕೆ ಒಪ್ಪಿಗೆ ಆಗೋ ಹಾಗೆ ಮಾಡಪ್ಪ ಅಂತ ಹೇಳಿ ಅನ್ಕೊಂಡು ಮನೆ ಒಳಗಡೆ ಬಂದ್ಲು. ಒಳಗೆ ಬಂದ ವಿಶ್ವಾಸ್ ತನ್ನ ಅಪ್ಪ ಅಮ್ಮನ ಕಡೆ ನೋಡಿ, ಡ್ಯಾಡ್, ನೀವು ನನ್ನ ಇಲ್ಲಿ ಕರ್ಕೊಂಡು ಬರುವಾಗ ಏನಂತ ಹೇಳಿದ್ರಿ? ಅಜ್ಜಿ ನಮ್ಮ ಜೊತೆ ಬರ್ತಾರೆ, ಇನ್ಮೇಲೆ ನಮ್ಮ ಜೊತೆನೇ ಇರ್ತಾರೆ ಅಂತ ಹೇಳಿದ್ರಿ ಅಲ್ವಾ? ಇವಾಗ ಅಜ್ಜಿ ಬರಲ್ಲ ಅಂತಂದ್ರೆ ನಾನು ನಿಮ್ಮ ಜೊತೆ ಬೆಂಗಳೂರಿಗೆ ಬರಲ್ಲ. ಇಷ್ಟು ದಿನ ಹೇಳ್ತಿದ್ನಲ್ಲ ಅಜ್ಜಿ ಬರಲ್ಲ ಅಂದ್ರೆ ನಾನು ಅಲ್ಲಿಗೆ ಹೋಗಿ ಇರ್ತೀನಿ ಅಂತ, ಹಾಗೆ ಮಾಡ್ತೀನಿ ಅಂತ ಅಂದ. ಅವನ ಮಾತು ಕೇಳಿದ ಸುಧಾ, ಶಂಕರ್ ಮತ್ತೆ ಉಲ್ಲಾಸ್, ಇವನೇನ್ ಮಾತಾಡ್ತಾ ಇದ್ದಾನೆ ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ಅವನ ಮುಖ ನೋಡಿದಾಗ ಅವನು ಅವ್ರ ಕಡೆ ಸನ್ನೆ ಮಾಡಿ ಕಣ್ಣಲ್ಲೇ ಸುಮ್ಮನೆ ಇರಿ ಅಂತ ಹೇಳ್ದ. ಆಗ ಗೌರಮ್ಮನವರು, ಪುಟ್ಟ ಹಾಗೆಲ್ಲ ಹಠ ಮಾಡಬಾರ್ದು, ಅಜ್ಜಿಗೆ ನಿನ್ ಜೊತೆ ಬರೋದಕ್ಕೆ ಇಷ್ಟಾನೆ, ಆದ್ರೆ ಈ ಊರ್ ಬಿಟ್ಟು ಬರೋಕೆ ಇಷ್ಟ ಇಲ್ಲ, ನಿಂಗ್ ರಜಾ ಬಂದಾಗ ಇಲ್ಲಿಗೆ ಬಂದು ಇರುವಂತೆ, ಇವಾಗ ಹೋಗಪ್ಪ ಅಂತ ಹೇಳಿದ್ರು. ಆಗ ವಿಶ್ವಾಸ್, ಇಲ್ಲ ಅಜ್ಜಿ, ಡ್ಯಾಡ್ ಮತ್ತೆ ಅಮ್ಮ ನಿನ್ ವಿಷಯದಲ್ಲಿ ಎಷ್ಟು ಸುಳ್ಳು ಹೇಳಿದಾರೆ ಗೊತ್ತಾ? ನಾನು ಊರಿಗೆ ಹೋಗೋಣ ಅಂತಂದ್ರೆ ಅಜ್ಜಿ ಹುಷಾರಾಗೇ ಇದ್ದಾರೆ, ಮತ್ತ್ಯಾಕೆ ಅಲ್ಗೋಗೋದು ಅಂತ ಅಂತಾರೆ. ನಿನ್ ಜೊತೆ ಇರಬೇಕು ಅಂತ ನಾನು ಎಷ್ಟು ಆಸೆ ಪಡ್ತೀವಿ ಅಂತ ಅಂದ್ರೆ ನನ್ ಆದ್ರೆ ನಿನಗೆ ನಾವಂದ್ರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಈ ಮನೆ, ಹೊಲ, ತೋಟ ಅಂದ್ರೆ ಮಾತ್ರ ನಿನಗೆ ಪ್ರಾಣ. ಡ್ಯಾಡ್ ಆಫೀಸ್ ನೋಡ್ಕೋಬೇಕಾಗಿರೋದ್ರಿಂದ ಅವರು ಇಲ್ಲಿ ಬಂದಿರೋದಿಕ್ಕಾಗಲ್ಲ. ಅದೇ ತಾನೇ ನೀನ್ ಬೇಜಾರಿಗೆ ಕಾರಣ. ನಾನು ಹೇಗಿದ್ರೂ ಓದೋದ್ರಲ್ಲಿ ಅಷ್ಟಕ್ಕಷ್ಟೇ, ಅದಕ್ಕೆ ಅಮ್ಮ ಎಲ್ಲರೂ ನನ್ನ ಬೈತಾ ಇರ್ತಾರೆ. ಅಲ್ಲಿದ್ದು ಎಲ್ಲರತ್ರ ಬೈಸ್ಕೊಳ್ಳೋದಕ್ಕಿಂತ ಇಲ್ಲಿ ಹಾಯಾಗಿ ನಿನ್ ಜೊತೆ ಇರೋದೇ ವಾಸಿ. ತೋಟದ ಕಡೆ ಹೊಲದ ಕಡೆ ಓಡಾಡ್ಕೊಂಡು ಇಲ್ಲಿನ ಸ್ಕೂಲ್ಗೆ ಹೋಗ್ತಾ ಇಲ್ಲೇ ಇರ್ತೀನಿ ಅಜ್ಜಿ, ಪ್ಲೀಸ್ ಬೇಡ ಅನ್ಬೇಡ ಅಂತ ಅಂದ್ಬಿಟ್ಟ ವಿಶ್ವಾಸ್. ಅವನ್ ಮಾತು ಕೇಳಿ ಗಾಬರಿಗೊಂಡ ಗೌರಮ್ಮನವರು, ಏನೋ ನೀನು ಹೇಳ್ತಾ ಇರೋದು, ನಿಮ್ಮಪ್ಪ ಅಮ್ಮ ಲಕ್ಷ ಲಕ್ಷ ಕೊಟ್ಟು ಚೆನ್ನಾಗಿ ಓದ್ಲಿ ಅಂತ ನಿನ್ನ ಅಷ್ಟು ದೊಡ್ಡ ಸ್ಕೂಲಿಗೆ ಸೇರ್ಸಿದ್ದಾರೆ, ನೀನ್ ಹಳ್ಳಿಗೆ ಬಂದು ಇಲ್ಲಿರ್ಲಿ ಅಂತ ಅಲ್ಲ, ನಿಮ್ಮಪ್ಪ ಇಲ್ಲಿಲ್ವಲ್ಲ ಅಂತ ಬೇಜಾರೇನೋ ಇದೆ, ಆದ್ರೆ ನಿಮ್ ತಾತನಿಗೆ ಅವನು ಇಲ್ಲಿರೋದು ಇಷ್ಟ ಇರಲಿಲ್ಲ, ಅದಕ್ಕೆ ಅಷ್ಟೆಲ್ಲ ಸಾಲ ಮಾಡಿ ಅವನನ್ನ ಓದಿಸಿ ನೀನು ಓದಿಸಿದ್ದಾರೆ. ಅಂಥದ್ರಲ್ಲಿ ನೀನ್ ಇಲ್ಲಿಗೆ ಬಂದಿರೋದಾ? ನೀನ್ ಇಲ್ಲಿಗೆ ಬಂದಾಗೆಲ್ಲ ಯಾವಾಗ್ಲೂ ತೋಟ ಹೊಲ ಸುತ್ತೋದ್ ನೋಡಿ ನೀನ್ ಬೇಜಾರ್ ಕಳೆಯೋದಿಕ್ಕೆ ಅಲ್ಲಿಗೆ ಹೋಗ್ತೀಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ನಿನ್ ತಲೆನಲ್ಲಿ ಇಷ್ಟೆಲ್ಲ ಯೋಚನೆ ಇದೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಅಂದ್ರು.
ಆಗ ವಿಶ್ವಾಸ್, ಅಜ್ಜಿ ನಾನು ಇಲ್ಲೇ ಇರೋದ್ರಿಂದ ನನಗೆ ಎರಡು ಥರ ಲಾಭ, ಒಂದು ನಿನ್ನ ಜೊತೆ ಇರ್ಬೋದು, ಇನ್ನೊಂದು ಹೊಲ ತೋಟ ಎಲ್ಲ ನೋಡ್ಕೋಬೋದು. ನಂಗೂ ಯಾಕೋ ಓದು ತಲೆಗತ್ತಿಲ್ಲ ಅಜ್ಜಿ, ಅಷ್ಟು ಫೀಸ್ ಕೊಟ್ಟು ಅಲ್ಲಿ ಓದೋದ್ರ ಬದಲು ಇಲ್ಲೇ ಯಾವುದಾದ್ರೂ ಒಂದು ಸ್ಕೂಲಿಗೆ ಸೇರ್ಕೋತೀನಿ. ಪ್ಲೀಸ್ ನೀನು ಇವ್ರ ಜೊತೆ ಬೆಂಗಳೂರಿಗೆ ಹೋಗ್ಬೇಡ, ನಾವಿಬ್ರು ಇಲ್ಲೇ ಇದ್ದು ಬಿಡೋಣ ಅಂತ ನಾಟಕ ಮಾಡ್ದ. ಇವನ ನಾಟಕ ಕಂಡ ಸುಧಾ, ಶಂಕರ್ ಮತ್ತು ಉಲ್ಲಾಸ್ ದಂಗಾಗಿ ಹೋದ್ರು. ಗೌರಮ್ನವರು ಕೂಡ ಗಾಬರಿಯಿಂದ, ನಿಂಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯೇನೋ ಪುಟ್ಟ, ಇವೆಲ್ಲ ಆಗದೆ ಇರೋ ಕೆಲಸ, ನಿನ್ನ ವಯಸ್ಸಿಗೆ ಮೀರಿದ ಮಾತನಾಡಬೇಡ, ನಡಿ ಇಲ್ಲಿಂದ ಸಾಕು ಅಂತ ಗದರಿದ್ರು. ಆಗ ವಿಶ್ವಾಸ್, ನಂಗೆಲ್ಲೂ ಅರ್ಥ ಆಗತ್ತೆ ಅಜ್ಜಿ, ನಾನೇನು ಚಿಕ್ಕವನಲ್ಲ ನೋಡು, ಇವರೇನೇ ಮಾಡ್ಲಿ ನೀನು ಇಲ್ಲಿಂದ ಹೋಗ್ಬೇಡ, ನನ್ನೂ ಹೋಗು ಅನ್ಬೇಡ ಅಷ್ಟೇ ಅಂತ ಅಂದ ಹೆಚ್ಚು ಯೋಚನೆ ಮಾಡಿದೆ. ಆಗ ನಾವು ಸುಮ್ಮನೆ ಇದ್ರೆ ಅತ್ತೆಗೆ ಅನುಮಾನ ಬರೋದು ಗ್ಯಾರಂಟಿ ಅಂತ ಅಂದ್ಕೊಂಡ ಸುಧಾ ವಿಶ್ವಾಸ್ ಕಡೆ ತಿರುಗಿ, ಲೋ ನಡಿಯೋ ಮನೆಗೆ, ನಿಂಗೆ ಮಾಡ್ತೀನಿ ಓದು ಅಂತ ನಾವು ಹೇಳಿದಾಗ ನೀವು ಹೀಗೆ ಫೋರ್ಸ್ ಮಾಡಿದ್ರೆ ನಾನು ಊರಿಗೆ ಹೋಗ್ಬಿಡ್ತೀನಿ, ಅಜ್ಜಿ ಜೊತೆ ಅಲ್ಲೇ ಇರ್ತೀನಿ ಅಂತ ಸುಮ್ಮನೆ ಹೇಳ್ತಾ ಇದ್ದೆ ಅಂತ ಅನ್ಕೊಂಡೆ. ಆದ್ರೆ ನಿನ್ ತಲೆನಲ್ಲಿ ಇಷ್ಟೆಲ್ಲ ಯೋಚನೆ ಇತ್ತಾ ಅಜ್ಜಿ, ನೀನ್ ಏನೇ ಹೇಳಿದ್ರು ಕೇಳ್ಬೋದು, ಆದ್ರೆ ಇದಕ್ಕೆಲ್ಲ ನಾವು ಒಪ್ಪಲ್ಲ ಅಂತ ಅಂದ್ರು. ಹೆಂಡತಿಯ ಮಾತಿಗೆ ಶಂಕರ್ ಅವರು ಕೂಡ ದನಿ ಕುಡ್ಸಿದ್ರು. ನೋಡೋ, ನೀನು ಹಳ್ಳಿಲಿ ಇದ್ಕೊಂಡು ವ್ಯವಸಾಯ ಮಾಡೋದು ನಿಮ್ ನಾನು ಇರೋದೇ ಇಷ್ಟ ಇರಲಿಲ್ಲ ತಾತನ್ಗೆ, ಅದಕ್ಕೆ ನನ್ನ ಸಿಟಿ ಕಳಿಸಿ ಓದಿಸಿದ್ದು. ಇವಾಗ ನೀನು ಇಲ್ಲಿರ್ತೀಯ ಅಂದ್ರೆ ಎಲ್ರಿಗೂ ಬೇಜಾರಾಗುತ್ತೆ, ಇಲ್ಲಿಗೆ ಬಂದ್ರೆ ನಿನ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ಅದಕ್ಕೆ ಹಾಗನ್ಕೊಂಡಿದ್ಯಾ ಅಂತ ಗದರಿದ್ರು. ಆಗ ಅವ್ರ ಮಾತಿಗೆ ಉಲ್ಲಾಸ್, ನಾನು ಇಲ್ಲೇ ಇರ್ತೀನಿ ಡ್ಯಾಡ್, ಅಜ್ಜಿ ಬೇಕಿದ್ರೆ ಬೆಂಗಳೂರಿಗೆ ಹೋಗಿ ಮತ್ತೆ ಇಲ್ಲಿಗೆ ಬರಲಿ, ನಾನಂತೂ ಬರೋದಿಲ್ಲ, ಇಲ್ಲೇ ಇರ್ತೀನಿ ಅಂತ ಪಟ್ಟು ಹಿಡ್ದ. ಆಗ ಗೌರಮ್ಮನವರು ಮತ್ತೆ, ಹಾಗೆಲ್ಲ ಮಾತಾಡಬಾರ್ದು ಪುಟ್ಟ, ಸುಮ್ಮನೆ ಅಪ್ಪ ಅಮ್ಮನ ಜೊತೆ ಹೋಗು ಅಂತ ಬುದ್ಧಿ ಹೇಳಿದ್ರು. ಅವರೆಷ್ಟೇ ಹೇಳಿದ್ರು ವಿಶ್ವಾಸ್ ಪಟ್ಟು ಹಿಡಿದವನಂತೆ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ ಇದ್ದ. ಆಗ ಸುಧಾ ಶಂಕರ್ ಅವ್ರಿಗೆ, ರೀ ನಿಮ್ಮ ಮಗಂಗೆ ಸ್ವಲ್ಪ ಬುದ್ಧಿ ಹೇಳಿ, ಅಷ್ಟರಲ್ಲಿ ಅತ್ತೆ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಅವರಿಬ್ಬರನ್ನ ಆಚೆ ಕಳಿಸಿ ಗೌರಮ್ಮ ಅವರ ಜೊತೆ ಮಾತಾಡೋದಿಕ್ಕೆ ಅಂತ ಬಂದ್ರು. ಅತ್ತೆ, ಅವನ ಹಠ ನಿಮಗೆ ಗೊತ್ತಲ್ಲ, ಇವಾಗ ನಾವೇನೇ ಮಾಡಿದ್ರು ಅವನು ನಮ್ಮ ನಮ್ಮ ಮಾತು ಕೇಳಲ್ಲ. ನಿಮ್ಮನ್ನು ಬೆಂಗಳೂರಿಗೆ ಕರ್ಕೊಂಡು ಬರೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಅನ್ಕೊಂಡಿದ್ದ, ಆದರೆ ಈ ಪರಿಸ್ಥಿತಿನ ಅವನಿಗೆ ಹೇಗೆ ಬೇಕೋ ಆಗ ಯೂಸ್ ಮಾಡ್ಕೋತಾ ಇದ್ದಾನೆ. ಅವನಿಗೆ ಸಮಾಧಾನ ಮಾಡಿ ಈ ಹುಚ್ಚು ಅವನಿಂದ ಹೋಗೋ ಹಾಗೆ ನೀವೇ ಮಾಡಬೇಕು ಅಂತ ಕೇಳ್ಕೊಂಡ್ರು. ಆಗ ಗೌರಮ್ಮ, ಅವನು ಹೀಗೆಲ್ಲ ಆಡೋದು ನೋಡಿದ್ರೆ ನನ್ಗೆ ಆಶ್ಚರ್ಯ ಆಗ್ತಿದೆ ಕಣೆ, ಅವನ ತಲೆನಲ್ಲಿ ಇಂಥ ಯೋಚನೆ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ನೀನು ಆಚೆ ಹೋಗಿ ಅವನನ್ನು ಒಳಗಡೆ ಕಳಿಸು, ನಾನು ಅವನ ಜೊತೆ ಮಾತಾಡ್ತೀನಿ ಅಂತ ಅಂದ್ರು. ಅವ್ರು ಹೇಳದಂತೆ ವಿಶ್ವಾಸ್ನನ್ನು ಒಳಗೆ ಕಳಿಸಿದ ಸುಧಾ ಶಂಕರ್ ಅವರ ಬಳಿ ಬಂದು, ಏನ್ರಿ ನಿಮ್ಮ ಮಗನ ಆಕ್ಟಿಂಗು, ನಾನೇ ದಂಗಾಗಿ ಹೋದೆ. ಅತ್ತೆ ಇವನ್ ಮಾತು ಕೇಳಿ ಬೆಂಗಳೂರಿಗೆ ಬರೋಕೆ ಒಪ್ಪಿದ್ರೆ ಆ ಸಾಕಪ್ಪ, ಒಪ್ಪಿದ್ರು ಒಪ್ಪು ಒಪ್ತಾರೆ ಅಂತ ಅನ್ಸುತ್ತೆ ಅಂತ ಅಂದ್ರು. ಆಗ ಶಂಕರ್, ನೋಡೋಣ ಇರು ಏನ್ ಮಾಡ್ತಾನೋ ಅಂತ ಅಂದ್ರು. ಇತ್ತ ಅಜ್ಜಿಯ ರೂಮಿಗೆ ಬಂದ ವಿಶ್ವಾಸ್, ಅಜ್ಜಿ ಅಮ್ಮ ಏನಂದ್ರು, ನಾನು ಇಲ್ಲೇ ಇರೋದಿಕ್ಕೆ ಒಪ್ಪಿಗೆ ಕೊಟ್ರಾ ಅಂತ ಕೇಳ್ದ.
ಆದರೆ ಅವನದು ನಾಟಕ ಅಂತ ಗೌರಮ್ಮ ಅವ್ರಿಗೆ ಗೊತ್ತಾಗ್ಲೇ ಇಲ್ಲ. ಆಗ ಅವರು, ಪುಟ್ಟ ನೋಡು, ನೀನು ಹೇಳೋದು ಕೇಳೋಕ್ ಚಂದ, ಆದರೆ ಹಾಗಿರೋದಕ್ಕೆ ಕಷ್ಟ ಕಣೋ. ನೀನು ಹುಟ್ಟದಾಗಿನಿಂದ ಬೆಂಗಳೂರಿನಲ್ಲೇ ಬೆಳೆದ ಹುಡುಗ, ಇಲ್ಲಿ ಬಂದಿರೋದಕ್ಕೆ ನಿನಗೆ ಕಷ್ಟ ಆಗತ್ತೆ. ನಿಮ್ಮ ಅಪ್ಪ ಅಮ್ಮ ಯಾವಾಗಲೂ ಬೈಯೋದು ನಿನ್ನ ಒಳ್ಳೇದಕ್ಕೆ, ನೀನು ಚೆನ್ನಾಗಿ ಓದ್ಲಿ ಅನ್ನೋ ಕಾರಣಕ್ಕೆ. ಅಷ್ಟಕ್ಕೆ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಹೇಗೆ? ನಿಮ್ಮಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿದ್ಲು ಗೊತ್ತಾ? ಸುಮ್ಮನೆ ನಾನು ಹೇಳಿದ ಮಾತು ಕೇಳು ಅಂತ ಅಂದರು. ಅಜ್ಜಿ ನಿಧಾನಕ್ಕೆ ನಮ್ಮ ದಾರಿಗೆ ಬರ್ತಾ ಇದ್ದಾರೆ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡ ವಿಶ್ವಾಸ್, ಆಯ್ತು ಅಜ್ಜಿ, ನನಗೂ ಅಲ್ಲಿ ಸಾಕಾಗೋಗಿದೆ, ಇಲ್ಲಿಗೆ ಬಂದಿರೋಕೆ ಮೊದಲು ಮೊದಲು ನನಗೆ ಕಷ್ಟ ಆಗ್ಬೋದು, ಆದರೆ ಹೇಗೋ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಅಂದ. ಅವನಿಗೆ ಬುದ್ಧಿ ಹೇಳಿದ ಗೌರಮ್ಮನವರು ಅವನನ್ನು ಬೆಂಗಳೂರಿಗೆ ಹೋಗೋದಿಕ್ಕೆ ಒಪ್ಸಿದ್ರು. ಮೊದ ಮೊದಲ ಮೊದಲು ಒಪ್ಪದವನಂತೆ ನಾಟಕ ಆಡಿದ ವಿಶ್ವಾಸ್ ಆಮೇಲೆ, ಸರಿ ಅಜ್ಜಿ, ನಾನು ಇಷ್ಟೆಲ್ಲ ಮಾತು ಹೇಳಿದ ಮೇಲೆ ನಾನು ಒಪ್ಕೋತೀನಿ, ಡ್ಯಾಡ್ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಇವಾಗ ನಾನು ಒಬ್ಬನೇ ಹೋಗ್ಲಿಕ್ಕೆ ಹೋದ್ರೆ ನಂಗೆ ಖಂಡಿತ ಹೊಡಿತಾರೆ, ಅದಕ್ಕೆ ನೀನು ನನ್ನ ಜೊತೆ ಬಂದ್ಬಿಡು ಅಂತ ಹೇಳ್ದ. ಮೊದಲು ಇಲ್ಲ ಅಂದ ಗೌರಮ್ಮನವರು ನಂತರ ಸರಿ ನಾನು ನಿಮ್ಮ ಜೊತೆ ಬರ್ತೀನಿ, ಸ್ವಲ್ಪ ದಿನ ಇದ್ದು ವಾಪಸ್ ಬರ್ತೀನಿ ಅಂತ ಹೇಳಿ ಒಪ್ಕೊಂಡ್ರು. ಅವ್ರ ಮಾತಿಗೆ ಖುಷಿಯಾದ ವಿಶ್ವಾಸ್ ಅಜ್ಜಿ ಕೆನ್ನೆಗೆ ಮುತ್ಕೊಟ್ಟು, thanks ಅಜ್ಜಿ, ಬೇಗ ರೆಡಿಯಾಗು ಅಂತ ಹೇಳಿ ಕೆಳಗಡೆ ಬಂದವನು ಎಲ್ಲರ ಮುಖ ನೋಡಿ, ಸಕ್ಸಸ್, ಅಜ್ಜಿ ಬೆಂಗಳೂರಿಗೆ ಬರೋದಿಕ್ಕೆ ಒಪ್ಕೊಂಡಿದ್ದಾರೆ, ಹೇಗೆ ನಾನು ಅಂತ ಕಾಲರ್ ಮೇಲೆತ್ತಿ ತನ್ನ ಖುಷಿಯನ್ನ ಪ್ರದರ್ಶನ ಮಾಡ್ದ. ಆಗ ಸುಧಾ, ಮೆಲ್ಲಗ್ ಮಾತಾಡೋ, ನಿಮ್ಮಜ್ಜಿ ಕೇಳಿಸ್ಕೊಂಡ್ರೆ ಕಷ್ಟ, ಏನೋ ಮಗನೇ ನಿನ್ನ ಆಕ್ಟಿಂಗ್, ಸಡನ್ ಆಗಿ ಈ ಐಡಿಯಾ ಹೇಗೋ ಬಂತು ಅಂತ ಕೇಳಿದ್ರು. ಆಗ ವಿಶ್ವಾಸ್, ಅಮ್ಮ ಆಕ್ಟಿಂಗ್ ಮಾಡಿದ್ ಮಾತ್ರ ನಾನು, ಆದರೆ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಬಾಂಧವ್ಯ ಅದು, ಈ ಡ್ರಾಮಾಗ ಅವಳೇ ಡೈರೆಕ್ಟರ್, ಸೊ ಕ್ರೆಡಿಟ್ಸ್ ಎಲ್ಲ ಅವಳಿಗೆ ಸೇರ್ಬೇಕು ಅಂತ ಬಾಂಧವ್ಯ ಕಡೆ ನೋಡ್ದ. ಶಂಕರ್ ಮತ್ತೆ ಸುಧಾ ಕೂಡ ಬಾಂಧವ್ಯಳಿಗೆ thanks ಹೇಳಿ ನಂತರ ಗೌರಮ್ಮನವರು ಹೊರಡೋದಿಕ್ಕೆ ಅಂತ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಲಗೇಜ್ ಎಲ್ಲ ಬ್ಯಾಗ್ ಒಳಗಡೆ ಜೋಡಿಸಿಟ್ಟು ತೋಟದಿಂದ ತಂದಂತಹ ತರಕಾರಿ ಹಣ್ಣುಗಳನ್ನೆಲ್ಲ ಕೂಡ ಕಾರ್ ಒಳಗಡೆ ತುಂಬಿಸಿದ್ರು. ಎಲ್ಲರೂ ಹೊರಡೋದಕ್ಕೆ ಸಿದ್ಧ ಆದ್ಮೇಲೆ ಶಂಕರ್, ಅರೆ ನಾವು ಆರು ಜನ ಇದ್ದೀವಿ, ಕಾರ್ನಲ್ಲಿ ಲಗೇಜೇ ತುಂಬ ಹೋಗಿದೆ, ಅಷ್ಟು ಜನ ಹೋಗುವಷ್ಟು ಜಾಗ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು. ಆಗ ಸುಧಾ, ಪರವಾಗಿಲ್ಲ ನಡೀರಿ, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ ಅಂದ್ರು. ಆಗ ಶಂಕರ್, ಸುಧಾ ಒಂದೂವರೆ ಗಂಟೆ ಜರ್ನಿ ಇದೆ, ಹೇಗೆ ಅಡ್ಜಸ್ಟ್ ಮಾಡ್ಕೋತೀಯಾ, ಜಾಗನೇ ಇಲ್ವಲ್ಲ, ಹತ್ರ ಇದ್ದಿದ್ರೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು ಅಂತ ಅಂದ್ರು. ಆಗ ಉಲ್ಲಾಸ್ ಬಂದು, ಡ್ಯಾಡ್ ನೀವೆಲ್ಲ ಕಾರ್ನಲ್ಲಿ ಹೋಗಿ, ನಾನು ಮತ್ತೆ ವಿಶ್ವಾಸ್ ಬಸ್ನಲ್ಲಿ ಬರ್ತೀವಿ ಅಂತ ಹೇಳ್ದ. ಆಗ ಅವನ್ ಮಾತು ಕೇಳಿದ ವಿಶ್ವಾಸ್, ನಾನು ಅಜ್ಜಿ ಜೊತೆ ಕಾರ್ನಲ್ಲೇ ಬರೋದು, ನೀನ್ ಬೇಕಾದ್ರೆ ಬಸ್ನಲ್ಲಿ ಹೋಗು ಅಂತ ಅಂದ. ಆಗ ಉಲ್ಲಾಸ್, ಹೇ ನಂಗೊಬ್ಳಿಗೆ ಒಬ್ನಿಗೆ ಬೋರ್ ಆಗುತ್ತೆ ಕಣೋ, ಬಸ್ನಲ್ಲೇ ಹೋಗೋಣ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಷ್ಟೇ, ಬಾ ಅಂತ ಕರೆದ.
ಆಗ ಅವನು ಏನೇ ಹೇಳಿದ್ರು ವಿಶ್ವಾಸ್ ಒಪ್ಪದೇ ಇರೋದನ್ನ ನೋಡಿ ಸುಧಾ, ವಿಶ್ವಾಸ್ ಅಜ್ಜಿ ಇನ್ಮೇಲೆ ನಮ್ಮನೆಯಲ್ಲೇ ಇರ್ತಾರೆ, ಅವ್ರ ಜೊತೆ ಬಂದು ಮಾತಾಡುವಂತೆ, ಕಾರಲ್ಲೇ ಮಾತಾಡಬೇಕು ಅಂತೇನೂ ಇಲ್ಲ, ನೀನು ಅಣ್ಣ ಇಬ್ರು ಬಸ್ನಲ್ಲಿ ಬನ್ನಿ ಅಂತ ಹೇಳಿದ್ರು. ಅವರಿಬ್ರು ಮಾತು ಕೇಳ್ತಾ ಇದ್ದ ಬಾಂಧವ್ಯ ಕೂಡ, ಆಂಟಿ ನಾನು ಕೂಡ ಇವ್ರ ಜೊತೆ ಬಸ್ನಲ್ಲಿ ಬರ್ಲಾ ಅಂತ ಕೇಳಿದ್ಲು. ಆಗ ಸುಧಾ, ನೀನ್ ಯಾಕೆ ಪುಟ್ಟಿ ಬಸ್ನಲ್ಲಿ, ತುಂಬಾ ರಶ್ ಇರುತ್ತೆ, ಅವರಿಬ್ರು ಬರ್ತಾರಲ್ಲ, ನೀನ್ ಬಾಸ್ ನಮ್ ಜೊತೆ ಅಂತ ಅಂದ್ರು. ಆಗ ಬಾಂಧವ್ಯ, ಆಂಟಿ ಕಾರ್ನಲ್ಲಿ ಜಾಗ ತುಂಬಾ ಕಡಿಮೆ ಇದೆ, ನೀವು ಆರಾಮಾಗಿ ಕೂತ್ಕೊಂಡು ಹೋಗಿ, ಬಸ್ನಲ್ಲಿ ಬರೋದಕ್ಕೆ ನನಗೇನು ಬೇಜಾರಿಲ್ಲ, ಇವರಿಬ್ರು ಇರ್ತಾರಲ್ಲ ಬರ್ತೀವಿ ಬಿಡಿ, ಇಂಥ ಪ್ರೈವೇಟ್ ಬಸ್ಗಳಲ್ಲಿ ನಾನು ಓಡಾಡಿನೇ ಇಲ್ಲ, ಅದು ಒಂದು ಅನುಭವ ಆಗ್ಬಿಡ್ಲಿ ಅಂತ ಅಂದ್ಲು. ಸರಿ ಅಂತ ಹೇಳಿದ ಶಂಕರ್ ಮತ್ತೆ ಸುಧಾ ಗೌರಮ್ನವರ ಕರ್ಕೊಂಡು ಬೆಂಗಳೂರು ಕಡೆ ಹೊರಟ್ರು. ಬಸ್ ಹತ್ತಿದ ಮೂವರು ಸೀಟ್ ಹಿಡಿದು ಕೂತಿದ್ರು. ಕಿಟಕಿ ಪಕ್ಕ ಕುಳಿತ ವಿಶ್ವಾಸ್ ಪಕ್ಕ ಬಾಂಧವ್ಯ ಕುಳಿತರೆ ಅವಳ ಪಕ್ಕ ವಿಶ್ ಉಲ್ಲಾಸ್ ಕೂತ್ಕೊಂಡಿದ್ದ. ಬಸ್ ಹೊರಟಿತ್ತು. ಇವತ್ತು ನಡೆದಿದ್ದನ್ನೆಲ್ಲ ನೆನ್ಪು ಮಾಡ್ಕೊಂಡ ಉಲ್ಲಾಸ್ ಬಾಂಧವ್ಯಳ ಕಡೆ ತಿರುಗಿ, thanks ಬಾಂಧವ್ಯ, ನಮ್ಮ ಅಜ್ಜಿ ಇವತ್ತು ನಮ್ಮ ಜೊತೆ ಬರೋ ಹಾಗೆ ಮಾಡಿದ್ದಕ್ಕೆ ಅಂತ ಹೇಳ್ದ. ಅವನು thanks ಹೇಳಿದ್ದನ್ನು ಕಂಡು ಆಶ್ಚರ್ಯಗೊಂಡ ಬಾಂಧವ್ಯ, that's okay, ಇದಕ್ಕೆಲ್ಲ ಯಾಕೆ thanks, ಅವರು ನನಗೂ ಅಜ್ಜಿನೇ, ಅವ್ರ ಜೊತೆ ಇರೋದಕ್ಕೆ ನನಗೂ ಇಷ್ಟ, ಅದಕ್ಕೆ ನಾಟಕ ಮಾಡಿ ಆದರೂ ಅಜ್ಜಿನ ಕರ್ಕೊಂಡು ಹೋಗ್ಬೇಕು ಅಂತ ಹೀಗೆಲ್ಲ ಮಾಡ್ದೆ ಅಂತ ಹೇಳಿದ್ಲು. ಗುಡ್ ಅಂತ ಹೇಳಿ ಮುಗುಳು ನಕ್ಕ ಉಲ್ಲಾಸ್. ಅವನ ನಗು ಕಂಡ ಬಾಂಧವ್ಯ ಮನಸ್ಸಿನಲ್ಲೇ, ಇವನು ಯಾವಾಗಲೂ ಹೀಗೆ ನಗ್ತಾ ಇದ್ರೆ ಎಷ್ಟು ಮುದ್ದಾಗಿ ಕಾಣ್ತಾನೆ, ಯಾವಾಗಲೂ ನನ್ನ ಬೈಯೋದೇ ಆಗ್ತಿತ್ತು, ಇವತ್ತಾದರೂ ನಾನು ಮಾಡಿದ ಕೆಲಸಕ್ಕೆ thanks ಅಂತ ಅನ್ನಲ್ಲ ಅಂತ ಸಂತೋಷ ಪಟ್ಕೊಂಡು ಸೀಟಿಗೆ ಕೂತ್ಕೊಂಡ್ಲು. ಬಸ್ನ ವೇಗ ಹೆಚ್ಚಿದಂತೆ ಕಿಟಕಿಯಿಂದ ಬೀಸ್ತಾ ಇದ್ದಂಥ ತಂಪಾದ ಗಾಳಿಗೆ ಜೊಂಪು ಹತ್ತದಂತಾಗಿ ನಿದ್ರೆಗೆ ಜಾರಿದಳು ಬಾಂಧವ್ಯ. ತನಗೇ ಗೊತ್ತಿಲ್ಲದೆ ಪಕ್ಕ ಕುಳಿತಿದ್ದ ಉಲ್ಲಾಸ್ನ ಭುಜದ ಮೇಲೆ ಮಲಕ್ಕೊಂಡ್ಬಿಟ್ಲು. ಅವಳ ಜೋರು ನಿದ್ರೆ ಕಂಡ ಉಲ್ಲಾಸ್ ಅವಳನ್ನು ಎಬ್ಸೋದಿಕ್ಕೆ ಪ್ರಯತ್ನ ಪಟ್ಟರೂ ಅವಳು ಎದ್ದೇಳಲಿಲ್ಲ. ಇಂದು ಬೆಳಗ್ಗೆ ಅವಳು ಅಮ್ಮನ ಜೊತೆ, ಆಂಟಿ ಹೊಸ ಜಾಗ ಅಲ್ವಾ, ಅದಕ್ಕೆ ಪೂರ್ ರಾತ್ರಿ ಪೂರ ನಿದ್ರೆ ಬರಲಿಲ್ಲ ಅಂತ ಹೇಳ್ತಾ ಇದ್ದಿದ್ದು ಉಲ್ಲಾಸ್ಗೆ ನೆನಪಾಗಿತ್ತು. ಹೋಗ್ಲಿ ಬಿಡು ಮಲ್ಕೊಳ್ಳಿ ಅಂತ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡ. ನಿದ್ರೆ ಮಾಡ್ತಾ ಬಾಂಧವ್ಯಳ ತಲೆ ಮತ್ತೆ ಜಾರಿ ಜಾರಿ ಕೆಳಗ್ ಬೀಳ್ತಾ ಇತ್ತು. ಆಗ ಉಲ್ಲಾಸ್ ಅವಳ ತಲೆ ಎತ್ತಿ ಮಲಗಿಸೋದು ಅದನ್ನ ಮಾಡ್ತಾ ಇದ್ದ. ಆಗ ವಿಶ್ವಾಸ್ ಪಕ್ಕದಲ್ಲೇ ಇರೋದನ್ನ ಕಂಡು ಸುಮ್ಮನೆ ಆಗ್ಬಿಡ್ತಿದ್ದ. ಬೆಂಗಳೂರು ಬಂದಾಗ ವಿಶ್ವಾಸ್ ಮತ್ತು ಬಾಂಧವ್ಯ ಇಬ್ರು ನಿದ್ದೆಲೇ ಇರೋದನ್ನ ಕಂಡ ಉಲ್ಲಾಸ್ ನಿಧಾನವಾಗಿ ಅವರಿಬ್ಬರನ್ನೇ ಎಬ್ಸಿದ್ದ. ಎಚ್ಚರಗೊಂಡ ಬಾಂಧವ್ಯ ಉಲ್ಲಾಸ್ ಹೆಗಲ ಮೇಲೆ ಮಲಗಿರೋದನ್ನ ಕಂಡು ಗಾಬರಿಯಲ್ಲಿ ನೇರವಾಗಿ ಕೂತ್ಕೊಂಡು, ಸಾರಿ ನಿದ್ರೆನಲ್ಲಿ ಗೊತ್ತಾಗ್ಲಿಲ್ಲ ಅಂತ ಅಂದ್ಲು. ಅವಳ ಮಾತಿಗೆ ಉಲ್ಲಾಸ್ ಪರವಾಗಿಲ್ಲ ಅಂತ ಹೇಳಿದ್ದನ್ನು ಕಂಡು ಇವಳಿಗೆ ಆಶ್ಚರ್ಯ. ಸದ್ಯ ಇವ್ನು ನನ್ನ ಬೈತಾನೆ ಅಂತ ಅನ್ಕೊಂಡಿದ್ದೆ, ಹಾಗೇನೂ ಮಾಡ್ಲಿಲ್ಲ ಅಂತ ಅನ್ಕೊಂಡು ಸುಮ್ಮನೆ ಆದ್ಲು. ಮೂವರು ಆಟೋ ಹಿಡಿದು ಮನೆಗೆ ಬಂದಾಗ ಆಗ್ಲೇ ಸಂಜೆಗತ್ತಲು ಆವರಿಸಿತ್ತು.
ಇಂದು ಬಾಂಧವ್ಯ ಹೇಳ್ದೆ ಕೇಳದೆ ಕಾಲೇಜ್ನಲ್ಲಿ ಚಕ್ಕರ್ ಹಾಕಿದ್ದು ಕಂಡ ನಿತ್ಯ ಮತ್ತೆ ನಿಶಾ ಅವಳಿಗೆ ಮೆಸೇಜ್ ಮಾಡಿದ್ರು, ಕಾಲ್ ಸಹ ಮಾಡಿದ್ರು. ಆದ್ರೆ ಅವಳಿಂದ ರಿಪ್ಲೈ ಬಂದಿರಲಿಲ್ಲ. ಸಂತೋಷ್ ಕೂಡ ಬಾಂಧವ್ಯ ಯಾಕೆ ಕಾಲೇಜಿಗೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ನಿತ್ಯ ಮತ್ತೆ ನಿಶಾ ಹತ್ರ ಬಂದು ಕೇಳಿದ್ದ. ಏನಿವತ್ತು ಬಂದು ಕಾಲೇಜ್ಗೆ ಬಂದಿಲ್ಲ, ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡ್ತಿಲ್ಲ ಅಂತ ಅಂದ. ಆಗ ನಿತ್ಯ, ಏನೋ ಕೆಲಸ ಇರಬೇಕು ಅದಕ್ಕೆ ಬಂದಿಲ್ಲ, ನಾವೇ ಅಷ್ಟು ತಲೆ ಕೆಡ್ಸ್ಕೊಂಡಿಲ್ಲ, ನೀನ್ ಯಾಕೆ ಹೀಗಾಡ್ತಿದ್ಯಾ ಅಂತ ಕೇಳಿದ್ಲು. ಆಗ ಸಂತೋಷ್, ಅವಳು ಹಾಗೆಲ್ಲ ಚಕ್ಕರ್ ಹಾಕ್ತಾ ಇರ್ಲಿಲ್ಲ ಅಲ್ವಾ, ಅದಕ್ಕೆ ಕೇಳಿದೆ. ಅದು ಅಲ್ಲದೆ ಇವತ್ತು ಯಾವತ್ತೂ ರಜೆ ಆಗ್ದೇ ಇರುವಂತಹ ಉಲ್ಲಾಸ್ ಸಹ ಇವತ್ತೇ ಕ್ಲಾಸಿಗೆ ಬಂದಿಲ್ಲ, ಸೊ ಏನೋ ಕೋಇನ್ಸಿಡೆನ್ಸ್ ಅಲ್ವಾ, ಅದಕ್ಕೆ ಕೇಳಿದೆ ಅಂದ. ಸಂತೋಷ್ನ ಮಾತು ಕೇಳಿದ ನಿಶಾ, ಅವನಿಗೂ ಏನೋ ಕೆಲಸ ಇರ್ಬೋದು, ಇಲ್ಲ ಹೆಲ್ತ್ ಸರಿ ಇಲ್ಲ ಇರ್ಬೋದು, ಅವ್ರ ಬಗ್ಗೆ ಯಾಕೆ ಇಷ್ಟು ಯೋಚನೆ ಮಾಡ್ತೀಯಾ, ಸುಮ್ನಿರು ಅಂತ ರೇಗಿದ್ಲು. ಸಂತೋಷ್ ಅಲ್ಲಿಂದ ಹೊರಟ ಮೇಲೆ ನಿಶಾ, ಅವರಿಬ್ರು ಕಾಲೇಜ್ಗೆ ಒಂದೇ ದಿನ ಚಕ್ಕರ್ ಹಾಕಿರೋದನ್ನ ನೋಡಿನೇ ಇವನಿಗೆ ಹೊಟ್ಟೆ ಉರಿತಿದೆ, ಇನ್ನು ಅವನು ಮತ್ತೆ ಬಂದು ಒಂದೇ ಮನೇಲಿ ಇದ್ದಾರೆ ಅನ್ನೋದು ಗೊತ್ತಾದ್ರೆ ಗ್ಯಾರಂಟಿ ಇವನಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿ ನಗ್ತಾ ಇದ್ಲು. ಆಗ ನಿತ್ಯ, ಪಾಪ್ ಹೌದು ಕಣೆ ಪಕ್ಕ, ಪಾಪ ಒಂದೊಂದ್ಸಲ ಅವನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಅಂತ ಹೇಳ್ತಾ ಇದ್ಲು. ಇವರಿಬ್ಬರ ಮಾತಿನ ಮಧ್ಯೆ ಅಲ್ಲಿಗೆ ಬಂದು ನಿಂತ ಸಂತೋಷ್ ನನ್ನ ಇಬ್ರು ಗಮನಿಸ್ಲೇ ಇಲ್ಲ. ಅವರಿಬ್ರು ಮಾತು ಕೇಳಿಸ್ಕೊಂಡ ಸಂತೋಷ್ಗೆ ಗಾಬರಿ ಆಗಿತ್ತು. ಏನಂದೆ ನೀನು, ಬಂದು ಇರೋದು ಉಲ್ಲಾಸ್ ಮನೆನಲ್ಲ, ಇದೆಲ್ಲ ಹೇಗ್ ಸಾಧ್ಯ, ನನ್ನಿಂದ ಯಾವ ವಿಷಯ ಮುಚ್ಚಿಟ್ಟಿದ್ದೀರಾ ನೀವು, ಹೇಳಿ ಅಂತ ಕೇಳ್ದ. ನಿತ್ಯ ಮತ್ತೆ ನಿಶಾಳ ಮಾತು ಕೇಳಿದ ಸಂತೋಷ್ನನ್ನು ಕಂಡ ಅವರು ಸಂತೋಷ್ ನಾವಾಡಿದ ಮಾತನ್ನು ಕೇಳಿಸ್ಕೊಂಡಿದ್ದಾನೆ ಅಂತ ಗೊತ್ತಾಗಿತ್ತು. ಮುಂದೇನ್ ಮಾಡೋದು ಅಂತ ತಿಳಿದೆ ಸುಮ್ಮನೆ ಕುಳಿತಿರೋದನ್ನ ಕಂಡ ಸಂತೋಷ್, ಇಬ್ರಲ್ಲಿ ಒಬ್ರಾದ್ರೂ ಮಾತಾಡಿ, ಏನಾಯ್ತು, ಬಂದು ಅವನ ಮನೆಯಲ್ಲಿರೋದಕ್ಕೆ ಹೇಗ್ ಸಾಧ್ಯ, ಇಷ್ಟ ದಿನ ನಮ್ಮೆಲ್ಲರಿಂದ ಮುಚ್ಚಿಟ್ಟಿದ್ ಯಾಕೆ ಅಂತ ಕೇಳ್ದ. ಆಗ ನಿಶಾ ಬಾಯಿ ತೆರೆದು, ಸಂತು, ಅವಳಿರೋದು ಉಲ್ಲಾಸ್ ಮನೆಯಲ್ಲಿ ಅನ್ನೋ ವಿಷಯ ನಮಗೂ ಕೂಡ ರೀಸೆಂಟ್ ಆಗಿನೇ ಗೊತ್ತಾಗಿದ್ದು, ಅದು ನಾವಾಗೆ ಇನ್ವೆಸ್ಟಿಗೇಷನ್ ಮಾಡಿದಾಗ. ನಿಂಗೆ ಗೊತ್ತಾದ್ರೆ ಹೀಗೆ ಎಗರಾಡ್ತೀಯಾ ಅಂತಾನೆ ನಾವೇನೂ ಹೇಳಿರ್ಲಿಲ್ಲ, ಬಂದೂನು ನಿಂಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿದ್ಲು ಅಂತ ಹೇಳಿದ್ಲು. ಆಗ ಸಂತೋಷ್, ಇದೆಲ್ಲ ಹೇಗೆ ಸಾಧ್ಯ, ಆ ನನ್ನ ಮಗ ಕಾಲೇಜ್ನಲ್ಲಿ ಬಂದು ನೋಡಿದ್ರೆ ಮೈ ಮೇಲೆ ಬೆಂಕಿ ಬಿದ್ದೊಂಥರ ಆಡ್ತಾನೆ, ಅಂಥದ್ರಲ್ಲಿ ಅವಳನ್ನ ಅವನ ಮನೆಯಲ್ಲೇ ಇರಿಸ್ಕೊಳ್ಳೋದಿಕ್ಕೆ ಹೇಗೆ ಒಪ್ಪಿಗೆ ಕೊಟ್ಟ ಅಂತ ಕೇಳಿದ್ದ. ಆಗ ನಿತ್ಯ, ಅದೆಲ್ಲ ಕೇಳಿ ನಮಗೂ ಕೂಡ ಆಶ್ಚರ್ಯ ಆಯಿತು. ಬಟ್ ಅವಳು ಅಲ್ಲಿರೋದು ಉಲ್ಲಾಸ್ಗೂ ಇಷ್ಟ ಇಲ್ಲ, ಅವನ ಅಪ್ಪ ಅಮ್ಮ ಮತ್ತೆ ಅಮ್ಮನಿಗೋಸ್ಕರ ಸುಮ್ಮನೆ ಇದ್ದಾನೆ, ಹಾಗೆ ಇವಳು ಕೂಡ ಅವಳ ಪಪ್ಪಂಗೋಸ್ಕರ ಅಲ್ಲಿ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದಾಳೆ ಅಷ್ಟೇ ಅಂತ ಅವಳ ಪರವಹಿಸಿ ಮಾತನಾಡಿದ್ರು ಗೆಳತಿಯರಿಬ್ರು. ನಂತರ ಬಾಂಧವ್ಯ ಹೇಳಿದ ಎಲ್ಲಾ ವಿಷಯವನ್ನು ಸಂತೋಷ್ಗೆ ತಿಳಿಸಿದ ನಿಶಾ, ನೋಡು ಇವಾಗ ನಾವು ಹೇಗೆ ಸೈಲೆಂಟ್ ಆಗೇ ಇದೀವೋ ನೀನು ಸುಮ್ ಹಾಗೆ ಇರು, ಸ್ವಲ್ಪ ದಿನ ಆದ್ಮೇಲೆ ಅವಳು ಹೇಗಿದ್ರೂ ಅವಳ ಮನೆಗೆ ವಾಪಸ್ ಹೋಗ್ತಾಳೆ, ನಿಂಗೆ ವಿಷಯ ಗೊತ್ತಾಗಿದೆ ಅನ್ನೋದು ಉಲ್ಲಾಸ್ ಗೊತ್ತಾದ್ರೆ ಅವನ್ ಬಂದೂಕ್ ಬೈತಾನೆ ಅದಕ್ಕೆ ಅಂತ ಹೇಳಿದ್ಲು. ವಿಷಯ ತಿಳಿದ ಸಂತೋಷ್ಗೆ ಹೊಟ್ಟೆಯೊಳಗಡೆ ಬೆಂಕಿ ಇಟ್ಟ ಹಾಗೆ ಆಗಿತ್ತು. ಬಾಂಧವ್ಯ ನನ್ನನ್ನ ಇಷ್ಟಪಡದೇ ಇದ್ರೂ ನನ್ನ ಹತ್ರನೇ ಇರ್ತಾಳೆ ಅಂತ ಎಲ್ಲೋ ಒಂದ್ ಕಡೆ ಅವನು ಸಮಾಧಾನವಾಗಿದ್ದ. ಆದ್ರೆ ಆ ಉಲ್ಲಾಸ್ಗೆ ಅವಳ ಹತ್ತಿರ ಆದಷ್ಟು ನನ್ನಿಂದ ದೂರ ಆಗ್ತಾಳೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದು ಅವನಿಗೆ ಈಗ ಅರ್ಥ ಆಗ್ತಾ ಇತ್ತು. ಬಾಂಧವ್ಯ ಅವನ ಮನೆಯಲ್ಲಿ ಇರೋದ್ರಿಂದ ಅವರಿಬ್ಬರ ನಡುವಿನ ಜಗಳ, ಮನಸ್ತಾಪ, ಕೋಪಗಳು ಬೇರೆಯದೇ ರೂಪ ಪಡೆದರೂ ಆಶ್ಚರ್ಯ ಪಡಬೇಕಿಲ್ಲ ಅಂತ ಅಂದ್ಕೊಂಡು ಇಡೀ ದಿನ ಅದೇ ಬೇಸರದಲ್ಲಿದ್ದ ಸಂತೋಷ್.
ಇತ್ತ ಊರಿನಿಂದ ಬಂದ ಬಾಂಧವ್ಯ, ಉಲ್ಲಾಸ್ ಮತ್ತೆ ವಿಶ್ವಾಸ್ ಮನೆಗೆ ಬಂದವರು ಫ್ರೆಶ್ ಆಗಿ ಕಾಫಿ ಕುಡಿದು ಅಜ್ಜಿ ಜೊತೆ ಮಾತಾಡ್ತಾ ಕೂತಿದ್ರು. ಆಗ ಸುಧಾ ಅವರಿದ್ದ ಕಡೆ ಬಂದು, ವಿಶ್ವಾಸ್, ನೀನು ಅಣ್ಣನ ರೂಮ್ಗೆ ಶಿಫ್ಟ್ ಆಗ್ಬಿಡು, ನಿನ್ನ ರೂಮ್ಗೆ ನಾನು ಮತ್ತೆ ಡ್ಯಾಡಿ ಬರ್ತೀವಿ, ಅಜ್ಜಿ ನಮ್ಮ ರೂಮ್ನಲ್ಲೇ ಇರ್ತಾರೆ, ಅವರಿಗೆ ಮಹಡಿ ಮೇಲಿನ ರೂಮ್ಗೆ ಹೋಗೋದಿಕ್ಕೆ ಕಷ್ಟ ಅಲ್ವಾ ಅದಕ್ಕೆ ಅಂತ ಅಂದ್ರು. ಆಗ ವಿಶ್ವಾಸ್, ಅಮ್ಮ, ನನ್ನ ರೂಮ್ನಲ್ಲಿರೋ ಬುಕ್ಸ್ ಎಲ್ಲ ಅಣ್ಣನ ರೂಮ್ಗೆ ತಗೊಂಡು ಹೋಗಿಡೋದು ಕಷ್ಟ, ಅವನ ರೂಮ್ನಲ್ಲಿ ಇವಾಗ ಜಾಗ ಇಲ್ಲ ಅಂತ ಅಂದ. ಆಗ ಗೌರಮ್ಮನವರು, ಪುಟ್ಟ, ನಿನ್ನ ಬುಕ್ಸ್ ಎಲ್ಲ ಅಲ್ಲೇ ಇರಲಿ ಬಿಡು, ನೀನ್ ಮಾತ್ರ ಅಲ್ಲಿ ಅಣ್ಣನ ರೂಮಿಗೆ ಶಿಫ್ಟ್ ಆಗು, ನಾನು ಇನ್ನು ಇರೋದು ಸ್ವಲ್ಪ ದಿನ ಅಷ್ಟೇ ಅಲ್ವಾ ಅಂತ ಅಂದ್ರು. ಅಜ್ಜಿಯನ್ನು ಇಲ್ಲಿಯೇ ಉಳಿಸಿಕೊಳ್ಳುವುದು ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದ ಉಲ್ಲಾಸ್ ಸುಮ್ಮನೆ ಇದ್ದು ಅಮ್ಮನ ಕಡೆ ನೋಡ್ದ. ಆಗ ಸುಧಾ, ಅತ್ತೆ, ಅವನ ಬುಕ್ಸ್ ಎಲ್ಲ ನಿಮ್ಮ ರೂಮ್ನಲ್ಲಿದ್ರೆ ಅವನ ಬುಕ್ಸ್ ತಗೋಬೇಕು ಅಂತ ಪದೇ ಪದೇ ಅಲ್ಲಿಗೆ ಬರ್ತಿರ್ತಾನೆ, ನೀವು ನಿದ್ರೆ ಮಾಡ್ತಿರ್ತೀರಾ, ಡಿಸ್ಟರ್ಬ್ ಆಗುತ್ತೆ, ಅವನು ಉಲ್ಲಾಸ್ ರೂಮ್ಗೆ ಶಿಫ್ಟ್ ಆಗ್ಲಿ ಬಿಡಿ ಅಂತ ಹೇಳಿದ್ರು. ಆಗ ಗೌರಮ್ಮ, ಅವನು ಬರೋದ್ರಿಂದ ನನಗೇನು ತೊಂದರೆ ಆಗೋದಿಲ್ಲ, ಉಲ್ಲಾಸ್ ರೂಮ್ ಚಿಕ್ಕದು, ಇವನು ಅವನು ಇಬ್ರು ಅಲ್ಲಿ ಹೇಗಿರ್ತಾರೆ, ಪರವಾಗಿಲ್ಲ ಬಿಡು ಸುಧಾ ಅಂತ ಅಂದ್ರು. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಸುಧಾ, ಹಾಗಾದ್ರೆ ಒಂದು ಕೆಲಸ ಮಾಡಿ, ಪುಟ್ಟಿ ಇರೋ ಗೆಸ್ಟ್ ರೂಮ್ ದೊಡ್ಡದಿದೆ, ನೀವಿಬ್ರು ಅಲ್ಲಿಗೆ ಶಿಫ್ಟ್ ಆಗ್ಬಿಡಿ, ಅವಳು ಉಲ್ಲಾಸ್ ರೂಮ್ಗೆ ಶಿಫ್ಟ್ ಆಗ್ತಾಳೆ, ಅಲ್ಲಿಗೆ ಸರಿ ಹೋಗುತ್ತೆ ಅಂತ ಸಲಹೆ ಕೊಟ್ರು. ಅವರ ಮಾತಿಗೆ ಒಪ್ಪಿದ ಮೂವರು ತಮ್ಮ ರೂಮ್ ಶಿಫ್ಟ್ ಮಾಡಿ ಅಜ್ಜಿಗೆ ಜಾಗ ಮಾಡ್ಕೊಡೋ ಸಲುವಾಗಿ ಮಹಡಿ ಮೇಲಿರೋ ತಮ್ಮ ತಮ್ಮ ರೂಮ್ಗೆ ಹೋದ್ರು. ಬಾಂಧವ್ಯಳ ಲಗೇಜ್ ಹೆಚ್ಚೇನೂ ಇಲ್ದಿದ್ರಿಂದ ಅವಳು ತನ್ನೆಲ್ಲಾ ವಸ್ತುಗಳನ್ನು ತೆಗೆದುಕೊಂಡು ಉಲ್ಲಾಸ್ ರೂಮ್ಗೆ ಬಂದ್ಲು. ಉಲ್ಲಾಸ್ ತನ್ನ ಬುಕ್ಸ್, ಬಟ್ಟೆ ಬರೆಗಳನ್ನು ಎತ್ತಿಟ್ಕೊಳ್ತಾ ಇದ್ದ. ಆಗ ಬಾಂಧವ್ಯ ಅವನತ್ರ ಬಂದು, ನಾನು ಹೆಲ್ಪ್ ಮಾಡ್ಲಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ಏನು ಬೇಡ, ನಿನ್ನ ಲಗೇಜ್ ಎಲ್ಲ ಜೋಡಿಸ್ಕೊ, ವಾರ್ಡ್ರೂಮ್ನಲ್ಲಿ ಜಾಗ ಖಾಲಿ ಮಾಡಿದ್ದೀನಿ ಅಂತ ಹೇಳ್ದ. ಆಗ ಬಾಂಧವ್ಯ, ನನ್ನದೇನು ಜಾಸ್ತಿ ಲಗೇಜ್ ಇಲ್ಲ ನೋಡು, ಇಷ್ಟೇ, ಆಮೇಲೆ ಜೋಡಿಸ್ಕೊಂಡ್ರೆ ಆಯ್ತು ಅಂತ ಹೇಳಿ ತನ್ನ ಬ್ಯಾಗ್ ಕಡೆ ಕೈ ತೋರಿಸಿದ್ಲು. ಆಗ ಅಲ್ಲೇ ಇದ್ದ ವಿಶ್ವಾಸ್, ಬಾಂಧವ್ಯ, ನಾನು ಇಲ್ಲಿ ದೆವ್ವ ಕೂತಾಗೆ ಕೂತಿದ್ದೀನಿ, ಮಾತಿಗಾದ್ರೂ ನಿನಗೆ ಹೆಲ್ಪ್ ಬೇಕಾ ಅಂತ ಕೇಳಿದ್ಯಾ ಅಂತ ಕಿಚಾಯಿಸಿದ್ದ. ಆಗ ಬಾಂಧವ್ಯ, ಹೇ ಸಾರಿ ಕಣೋ, ನೀನ್ ಇಲ್ಲಿರೋದೇ ನಾನು ನೋಡ್ಲಿಲ್ಲ, ಹೇಳು ನಿನಗೇನು ಹೆಲ್ಪ್ ಮಾಡ್ಲಿ ಅಂತ ಅಂದ್ಲು. ಆಗ ವಿಶ್ವಾಸ್ ಅವಳನ್ನು ರೇಗಿಸ್ಬೇಕು ಅಂತ, ಯಾಕೆ ನೋಡ್ತೀಯಾ ಹೇಳು, ನಮ್ಮಣ್ಣ ನಿನ್ನ ಕಣ್ಮುಂದೆ ಇದ್ಬಿಟ್ರೆ ಬೇರೆ ಯಾರೂ ನಿನಗೆ ಕಣ್ಣಿಗೆ ಬೀಳೋದಿಲ್ಲ ಅಂತ ಹೇಳ್ಬಿಟ್ಟ. ಅವನು ಹೇಳಿದ ಮಾತು ಕೇಳಿ ಬಾಂಧವ್ಯ ಮತ್ತೆ ಉಲ್ಲಾಸ್ ಇಬ್ಬರಿಗೂ ತುಂಬಾನೇ ಆಶ್ಚರ್ಯ ಆಗಿತ್ತು. ಈ ಎಪಿಸೋಡ್ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಮುಂದಿನ ಅಧ್ಯಾಯದ ನಿರೀಕ್ಷೆಯಲ್ಲಿ ಇರಿ. ಧನ್ಯವಾದಗಳು.